ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಗುಂಡ್ಲುಪೇಟೆಯಿಂದ ಪ್ರಸಿದ್ಧ ಗಾಯಕರು ಹಾಗೂ ಕೆ ಬಿ ಇಂಜಿನಿಯರ್ ಆಗಿರ್ತಕ್ಕಂತಹ ನಮ್ಮ ಮಯೂರ್ ಸರ್ ಅವರು ನಿನ್ನೆ ಬೆಂಗಳೂರಿನ ಒಂದು ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಒಂದು ಮನೆಗೆ ಹಾಗೂ ರಾಘವೇಂದ್ರ ರಾಜ್ಕುಮಾರ್ ಅವರ ಮನೆಗೆ ಹಾಗೂ ಅಣ್ಣವರ ಮನೆಗೆ, ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಮನೆಗೆ ಹೋದಂತಹ ಸಂದರ್ಭದಲ್ಲಿ ಪ್ರಮುಖವಾಗಿ ಭೇಟಿ ಮಾಡ್ತಕ್ಕಂತಹ ಒಬ್ಬರು ಅದ್ಭುತವಾದಂತಹ ಇಡೀ ದೊಡ್ಡ ಮನೆಯ ಕುಟುಂಬ ಅಂತಂದರೆ ಅವರೇ ರಾಘಣ್ಣವರು, ಅಂದರೆ ರಾಘವೇಂದ್ರ ರಾಜ್ಕುಮಾರ್ ಅವರು. ಇವರು ನಾವೆಲ್ಲ ಚಿಕ್ಕವರಾಗಿದ್ದಂಥ ಸಂದರ್ಭದಲ್ಲಿ ಒಂದು ಸಿನಿಮಾ ಬಂದಿತ್ತು ನೋಡಿ, ನಂಜುಂಡಿ ಕಲ್ಯಾಣ ಅಂತಕ್ಕಂಥ ಒಂದು ಸಿನಿಮಾ ಬಂದಿತ್ತು. ಭಾಳ ಎವರ್ ಗ್ರೀನ್ ಆವತ್ತಿನ ಫೇಮಸ್ ಸಿನಿಮಾ ಅಂತಂದರೆ ಅದೇ ನಂಜುಂಡಿ ಕಲ್ಯಾಣ. ಆ ಚಿತ್ರ ನಾನು ಬಾಲ್ಯದಲ್ಲಿ ನೋಡಿದಂಥ ಸಂದರ್ಭ. ಬಹಳ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ ರಾಘವೇಂದ್ರ ರಾಜ್ಕುಮಾರ್ ಅವರು. ಇವರ ಜೊತೆ ಹೀರೋಯಿನ್ ಆಗಿ ಅಭಿನಯಿಸ್ತಕ್ಕಂಥವ್ರು ಕನಸಿನ ರಾಣಿ ಮಾಲಾಶ್ರೀ ಅವರು. ನಿಜವಾಗ್ಲೂ ಬಹಳ ಅಮೋಘವಾದಂತಹ ಅಭಿನಯವನ್ನು ಕೊಟ್ಟು ಕರ್ನಾಟಕದಾದ್ಯಂತ ಮನೆ ಮಾತಾದ್ರು ಯಾರು, ರಾಘವೇಂದ್ರ ರಾಜ್ಕುಮಾರ್ ಅವರು. ಹಾಗೆ ಅವರ ಸುಪುತ್ರರಾಗಿರ್ತಕ್ಕಂತಹ ವಿನಯ್ ರಾಜ್ಕುಮಾರ್ ವಿನಯ್ ರಾಜ್ಕುಮಾರ್ ಅವರು ಕೂಡ ಈಗಿನ ಒಂದು ಪ್ರಸ್ತುತದಲ್ಲಿ ಅನೇಕ ಒಂದು ಸಿನಿಮಾಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ಹಾಗೂ ಅಭಿನಯಿಸ್ತಾ ಇದ್ದಾರೆ. ಹಾಗಾಗಿ ಇವರನ್ನು ನೋಡುವಂಥ ಸಂದರ್ಭ ಬಹಳ ಒಂದು ಸುವರ್ಣ ಅವಕಾಶ ಈ ಮಯೂರ್ ಸರ್ ಅವ್ರಿಗೆ ಸಿಕ್ತು. ಹಾಗೆ ಅವರ ಆತ್ಮೀಯರಾಗಿರ್ತಕ್ಕಂಥ ಜೂನಿಯರ್ ಕುಮಾರಸ್ವಾಮಿ ನಾರಾಯಣ್ರವರು ಕೂಡ ಜೊತೆಗೂಡಿ ಬೆಂಗಳೂರಿಗೆ ಹೋದಂಥ ಸಂದರ್ಭದಲ್ಲಿ ಬಹಳ ಆತ್ಮೀಯವಾಗಿ ರಾಘವೇಂದ್ರ ರಾಜ್ಕುಮಾರ್ ಮತ್ತು ಅವರ ಶ್ರೀಮತಿಯಾದಂತಹ ಮಂಗಳಮ್ಮ ಅವರು, ಮಂಗಳಕ್ಕ ಅವರು ಹಾಗೂ ಹ್ಯಾಟ್ರಿಕ್ ಇರೋ ಶಿವರಾಜ್ ಕುಮಾರ್ ಅವರ ಒಂದು ಅವರ ಯಾರು ಅವರ ಶ್ರೀಮತಿ ಆಗಿರ್ತಕ್ಕಂಥ ಗೀತಾ ಶಿವರಾಜ್ ಕುಮಾರ್ ಅವರು, ಹಾಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರೀತಿಯ ಮಗಳಾಗಿರ್ತಕ್ಕಂಥ ಸುಪುತ್ರಿಯಾಗಿರ್ತಕ್ಕಂತಹ ಪೂರ್ಣಿಮಾ ಅಕ್ಕ ಅವರು ಕೂಡ ಮಯೂರ್ ಅವರನ್ನ ಬಹಳ ಆತ್ಮೀಯವಾಗಿ ಮಾತಾಡಿಸಿದ್ರು ಮತ್ತು ಅಲ್ಲಿನ ಒಂದು ಸತ್ಕಾರಗಳನ್ನು ಅಭಿಮಾನಿಗಳಿಗೆಲ್ಲ ಒಂದು ಔತಣ ಔತಣ ಒಕ್ಕೂಟವನ್ನು ಏರ್ಪಡಿಸಿದರು. ನಿಜವಾಗ್ಲೂ ದೊಡ್ಡ ಮನೆ ಕುಟುಂಬದ ದೊಡ್ಡತನ ಅನ್ನೋದಕ್ಕೆ ಇದೇ ಸಾಕ್ಷಿ ಸ್ನೇಹಿತರೆ. ಯಾರೇ ಎಷ್ಟೇ ಅಭಿಮಾನಿಗಳು ಬರಲಿ, ಎಷ್ಟೇ ಹೊರಗಡೆಯಿಂದ ಬರಲಿ, ಅವರನ್ನು ಪ್ರೀತಿಯಿಂದ ಮಾತನಾಡಿಸುವಂತಹ ಏಕೈಕ ಕುಟುಂಬ ಅಂತಂದರೆ ಕರ್ನಾಟಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬ. ಅದಕ್ಕೆ ಅಣ್ಣವರು ಯಾವತ್ತೂ ಕೂಡ ಅಭಿಮಾನಿ ದೇವರುಗಳೇ ಅಂತ ಕೈ ಮುಗಿದು ಕೇಳ್ತಾ ಇದ್ರು. ಹಾಗಾಗಿ ನಿಜವಾಗ್ಲೂ ಅಣ್ಣವರು ಇದೆಲ್ಲ ಅಭಿಮಾನಿಗಳು ಕೊಟ್ಟದ್ದು, ನಂದೇನಿಲ್ಲ ನಂದೇನಿಲ್ಲ ಅಂತಿದ್ರು. ಅದರ ಒಂದೇ ಒಂದು ಮಾತ್ರ ನಂದು ಅಂತ ಇದ್ರು. ಅದು ಯಾವುದು ಗೊತ್ತಾ ಸ್ನೇಹಿತರೆ? ಅವರ ತಂದೆ ಮಾಡಿರ್ತಕ್ಕಂಥ ಮಾಡಿಟ್ಟಿರ್ತಕ್ಕಂಥ ಆಸ್ತಿ ಅವರ ಒಂದು ದೊಡ್ಡಗಾದ್ನೂರಲ್ಲಿದೆ ನೋಡಿ ಜಮೀನು, ಅದೊಂದು ಆಲದ ಮರ ಇದೆ. ಯಾವಾಗಲೂ ಕೂಡ ಅಲ್ಲಿ ತಪಸ್ಸು ಮಾಡ್ತಾಯಿದ್ರು, ಯೋಗ ಮಾಡ್ತಾಯಿದ್ರು. ಅದೊಂದು ಮಾತ್ರ ನಂದು ಅಂತ ಇದ್ರು ಹೊರತು ಈ ಸದಾಶಿವನಗರದಲ್ಲಿ ಬಂಗ್ಲೆ ಆಗಿರ್ಬೋದು, ಇನ್ನೂ ಅನೇಕ ಮಡ್ರಾಸಲ್ಲಿರ್ತಕ್ಕಂಥ ಮನೆಗಳಾಗಿರ್ಬೋದು, ಇದು ಯಾವುದು ನಂದಲ್ಲ, ಎಲ್ಲ ಅಭಿಮಾನಿಗಳು ಕೊಟ್ಟದ್ದು ಅಂತಕ್ಕಂಥ ದೊಡ್ಡ ಮನೆ ಕುಟುಂಬದ ದೊಡ್ಡತನ ಅನ್ನ ಅನ್ನೋದಕ್ಕೆ ಅಣ್ಣವರ ಮಾತುಗಳೇ ಆದರ್ಶಗಳು. ಅವರ ಒಂದು ತೋರಿಸ್ಕೊಟ್ಟಂತಹ ಆ ಒಂದು ಇಂದಿನ ಯುವ ಪೀಳಿಗೆಗಳಿಗೆ ಯುವ ಪೀಳಿಗೆಗೆ ಬಹಳ ಮಾದರಿ ಆಗ್ತಕ್ಕಂಥದ್ದು. ಹಾಗಾಗಿ ಇವರ ಒಂದು ಕುಡಿಯಲ್ಲಿ ಹುಟ್ಟಿರ್ತಕ್ಕಂತಹ ವಿನಯ್ ರಾಜ್ಕುಮಾರ್, ಯುವ ರಾಜ್ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಅವರ ಸುಪುತ್ರರು ಈಗ ತಾನೇ ಸಿನಿಮಾ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡಿದ್ದಾರೆ. ಅವರ ಚಿತ್ರವು ಕೂಡ ಶತದಿನೋತ್ಸವ ಆಚರಣೆ ಮಾಡಿ ಅಪ್ಪನ ಥರನೇ ರಾಘವೇಂದ್ರ ರಾಜ್ಕುಮಾರ್ ಯಾವ ರೀತಿ ಅನೇಕ ಸಿನಿಮಾಗಳನ್ನು ಕೊಟ್ಟರು, ಆಸೆಗೊಬ್ಬ ಮೀಸೆಗೊಬ್ಬ ಆಗಿರ್ಬೋದು, ಅನುಕೂಲಕ್ಕೊಬ್ಬ ಗಂಡ ಆಗಿರ್ಬೋದು, ಇನ್ನೂ ಅನೇಕ ಸಿನಿಮಾಗಳು ಅದು ತಕ್ಷಣಕ್ಕೆ ಬಾಯಿಗೆ ಬರೋದಿಲ್ಲ. ಹಾಗಾಗಿ ಇವರ ಚಿತ್ರಗಳು ಕೂಡ ಶತದಿನೋತ್ಸವ ಆಚರಣೆ ಮಾಡಿ ಹೇಗೆ ಅವರ ತಾತ ಡಾಕ್ಟರ್ ರಾಜ್ಕುಮಾರ್ ಅವರು ಇಡೀ ಕರ್ನಾಟಕ ಅಲ್ಲ, ಇಡೀ ವರ್ಲ್ಡ್ಗೆ, ಇಡೀ ವಿಶ್ವಕ್ಕೆ ಅವರು ಅದ್ಭುತವಾದಂತಹ ಕಲಾ ತಪಸ್ವಿಯಾದರು, ಹಾಗೆ ಇವರು ಕೂಡ ಆಗಲಿ ಅಂತ ನಾವೆಲ್ಲರೂ ಕೂಡ ಆಶಿಸ್ತಾ ಬಹಳ ಈ ಒಂದು ಈ ನಮ್ಮ ಗುಂಡ್ಲುಪೇಟೆಯಿಂದ ಮಯೂರ್ ಸರ್ ಅವರು ಅವರು ಕೂಡ ಬಹಳ ಅಪ್ಪಟ ಅಭಿಮಾನಿ. ಡಾಕ್ಟರ್ ರಾಜ್ಕುಮಾರ್ ಅಂತಂದರೆ ಮೈ ಮನವೆಲ್ಲ ರೋಮಾಂಚನ ಆಗುತ್ತೆ. ಅವರು ಅವರ ಮನೆ ನೋಡ್ಬೋದು, ಮಯೂರ್ ಅವ್ರ ಮನೆನ ಎಲ್ಲೆಲ್ಲೂ ಕೂಡ ಪ್ರಶಸ್ತಿಗಳು, ಶೀಲ್ಡ್ಗಳು, ಮೆಮೆಂಟೋಗಳು, ಅಣ್ಣವರ ಫೋಟೋಗಳು, ರಾಘವೇಂದ್ರ ರಾಜ್ಕುಮಾರ್ ಫೋಟೋಗಳು, ಹೆಚ್ಚಾಗಿ ಪುನೀತ್ ರಾಜ್ಕುಮಾರ್ ಫೋಟೋಗಳನ್ನು ಅಲ್ಲಿ ಕಾಣ್ಬೋದು. ಅವರ ಮಗನ ಹೆಸರು ಕೂಡ ಮುತ್ತುರಾಜ ಅಂತ, ಇವ್ರ ಹೆಸರು ಕೂಡ ಮಯೂರ ಸಿನಿಮಾ ನೋಡಿದಾಗ ಅವ್ರ ತಂದೆ ತಾಯಿಗಳಿರ್ತಕ್ಕಂಥ ಹೆಸರು ಮಯೂರ ಅಂತ. ಹಾಗೆ ಅವ್ರ ಮಗಳು ಪುಣ್ಯಶ್ರೀ ಅವರು ಅದ್ಭುತವಾದಂತಹ ನೃತ್ಯಪಟುಗಳು. ಇವರ ಶ್ರೀಮತಿನೂ ಕೂಡ ಗಾಯಕಿಯಾಗಿದ್ದಾರೆ, ಅಂದರೆ ಹವ್ಯಾಸಿ ಗಾಯಕರಾಗಿದ್ದಾರೆ. ಹಾಗಾಗಿ ಇವರೆಲ್ಲರಿಗೂ ಕೂಡ ಆ ಭಗವಂತ ಒಳಿತನ್ನು ಉಂಟು ಮಾಡಲಿ, ಹಾಗೆ ಕಲಾ ಸೇವೆ ಹೀಗೆ ನಡ್ಕೊಂಡು ಹೋಯ್ತಾ ಇರಲಿ ಅಂತಕ್ಕಂಥದ್ದು ನಮ್ಮ ಮಿಮಿಕ್ರಿ ಯೂಟ್ಯೂಬ್ ಚಾನಲ್ ಪರವಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಮಯೂರ್ ಸರ್, ಯಾವಾಗಲೂ ಅಷ್ಟೇ ಕಲ್ ಕಲೆ ಕಲಾವಿದ ಯಾರಪ್ಪನ ಮನಸ್ಸೊತ್ತಲ್ಲ, ಆ ಕಲಾ ಸರಸ್ವತಿ ನಿಮ್ಗೆ ಒಲ್ದಿದ್ದಾಳೆ. ತಾವು ಆ ಆನೆ ನಡೆದದ್ದೇ ದಾರಿ ಅಂತ ತಾವು ಮುಂದೆ ನುಗ್ಗಿ ಯಾವತ್ತೂ ಕೂಡ ಹಿಂದೆ ತಿರುಗಿ ನೋಡಬೇಡಿ ಅಂತಕ್ಕಂತಹ ಒಂದು ಮಾತನ್ನ ಹೇಳ್ತಾ, ನಿಮ್ಮ ಒಂದು ಕಲಾ ಸರಸ್ವತಿಗೆ, ನಿಮ್ಮ ಕಲಾ ಪ್ರೌಢ್ಯ ಪ್ರೌಢಿಮತೆಗೆ ನನ್ನ ಒಂದು ಬಿಗ್ ಸಲ್ಯೂಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ತಾವು ಕೂಡ ಒಂದು ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಚಿತ್ರಗೀತೆಗಳನ್ನು ಆಡುವುದರ ಮುಖಾಂತರವಾಗಿ ಗುಂಡ್ಲುಪೇಟೆಯ ಜನಮಾನಸದಲ್ಲಿ ಹಾಗೂ ಹೊರಗಡೆ ಕರ್ನಾಟಕದ ಎಲ್ಲ ಜಿಲ್ಲೆಗಳು ಕೂಡ ನಿಮ್ಮ ಕಲಾ ಒಂದು ಸೇವೆ ಹೀಗೆ ನಿರಂತರವಾಗಿ ಸಾಗ್ತಾ ಇರಲಿ. ಆ ಸೇವೆ, ಕಲಾ ಸೇವೆ ನಿಮ್ಮಲ್ಲಿ ಸದಾ ನಿರಂತರವಾಗಿ ಹೀಗೆ ನಿಮ್ಮ ಮೈ ಮನವೆಲ್ಲ ಬ ನೀವು ಕುಂತಿದ್ರು ಹಾಡ್ತೀರಿ, ನಿಂತಿದ್ರು ಹಾಡ್ತೀರಿ. ಹಾಗಾಗಿ ಆ ಒಂದು ಟ್ಯಾಲೆಂಟು ಯಾರಿಗೂ ಬರಲ್ಲ. ಕೆಲವರು ಏನಂತಾರೆ, ಅಯ್ಯೋ ಹೋಗಪ್ಪ ಈಗ ತಾನೇ ಕೆಲಸ ಮುಗಿಸ್ಕೊಬಂದೆ, ಸುಸ್ತಾಗದ ಸುಸ್ತಾಗದ ಅಂತಾರೆ. ಆದರೆ ತಾವು ವೃತ್ತಿಯಲ್ಲಿ ಇಂಜಿನಿಯರ್ ಕೆಲಸ ಮಾಡ್ತಾಯಿದ್ರು ಕೂಡ ಒಂದು ಕಲೆಗೆ ಎಷ್ಟನ್ನು ಒತ್ತು ಕೊಟ್ಟಿದ್ದೀರಿ ಅನ್ನೋದಕ್ಕೆ ನಿಜವಾಗ್ಲೂ ಈಗಿನ ಈಗ ಬರ್ತಕ್ಕಂಥ ಪೀಳಿಗೆಗಳಿಗೆ ಪೀಳಿಗೆಗೆ ನೀವು ಮಾದರಿಯಾಗಿದ್ದೀರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನೀವು ಎಲ್ಲಿ ತನಕ ಈ ಕಲಾ ಸೇವೆನ ಮುಂದುವರ್ಸ್ಕೊಂಡು ಹೋಗ್ತೀರಿ ಅಲ್ಲಿ ತನಕ ಆ ಸರಸ್ವತಿ ನಿಮ್ಮನ್ನು ಕೈ ಹಿಡಿದು ಮುನ್ನಡೆಸ್ತಾ ಇರ್ತಾಳೆ. ಎಷ್ಟೇ ಅಡೆತಡೆ ಬರಲಿ, ಎಷ್ಟೇ ಏಳುಗಳು ಏಳು ಬೀಳುಗಳು ಬರಲಿ, ನಿಮ್ಮ ಒಂದು ಸೇವೆ ಹೀಗೆ ನಿರಂತರವಾಗಿ ಸಾಗ್ತಾ ಇರಲಿ ಅಂತ ಹೇಳ್ತಾ ನ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೂ ಹಾಗೂ ಆ, ಪುನೀತ್ ರಾಜ್ಕುಮಾರ್ ಅವ್ರಿಗೂ, ರಾಘವೇಂದ್ರ ರಾಜ್ಕುಮಾರ್ ಅವ್ರಿಗೂ, ಮಂಗಳಕ್ಕ ಅವ್ರಿಗೂ, ಆ, ಪೂರ್ಣಿಮಾ ಅಕ್ಕ ಅವ್ರಿಗೂ ಮತ್ತು ನಮ್ಮ ಗೀತಾ ಶಿವರಾಜ್ಕುಮಾರ್ ಅವ್ರಿಗೂ, ಆ ಕುಟುಂಬದ ಆಲ್ ರೌಂಡ್ ಎಲ್ಲ ಆ ಕುಟುಂಬದ ಎಲ್ಲ ಸದಸ್ಯರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ, ಮಯೂರ್ ಸರ್ ಯಾವಾಗಲೂ ಹಾಗೆ ನಗ್ನಗ್ತಾ ಇರಿ, ಖುಷಿಯಿಂದಿರಿ. ಅಣ್ಣವರ ಆಶೀರ್ವಾದ, ತಾಯಿ ಆಶೀರ್ವಾದ, ಆ ತಾಯಿ ಭುವನೇಶ್ವರಿ ಆಶೀರ್ವಾದ, ನಿಮ್ಮ ಹೆತ್ತವರ ಆಶೀರ್ವಾದ, ನಿಮ್ಮ ಅಭಿಮಾನಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇದ್ದೇ ಇರುತ್ತೆ. ಹಾಗಾಗಿ ಸ್- ನಿರಂತರವಾಗಿ ಈ ಸೇವೆ ಮುಂದುವರ್ಕೊಂಡು ಹೋಗಲಿ ಅಂತ ಹೇಳ್ತಾ ಆ, ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.